ಇದು ಏನಾಗೈತೆ ಅಂದ್ರೆ ಇದು ಇವತ್ತು ಮುತವಾಡ ಒಂದೇ ಗ್ರಾಮ ಅಲ್ಲ ಇಂಥ ಒಂದೇ ಗ್ರಾಮ ಅಲ್ಲ ಆಮೇಲೆ ಸಂಪಗಾವ ಬೈ ಇಡೀ ಬೈಲೊಂಗಲ್ ತಾಲೂಕು ಬೆಳಗಾವಿ ತಾಲೂಕು ತಾಲೂಕು ಸುಮಾರು ತಾಲೂಕುಗಳೆಲ್ಲ ಕರ್ನಾಟಕ ರಾಜ್ಯದ ಕೃಷಿ ಸಚಿವರು ಬೆಳಗಾವಿ ಜಿಲ್ಲಾ ಕೃಷಿ ಜೆ ಡಿ ಅವರು ದಯವಿಟ್ಟ ಇದನ್ನು ಇದನ್ನು ಇದನ್ನ ನೋಡ್ರಿ ಅದ್ರ ಪರಿಸ್ಥಿತಿ ನೋಡಾಕ ಗಿಡ ಎಷ್ಟು ಚಂದ ಕಾಣತೈತಿ ದೂರದ ಬೆಟ್ಟ ಕಣ್ಣಿಗೆ ಚಂದ ಅಂತ ಹೆಂಗೆ ಹೇಳ್ತಾರಲ್ಲ ಹಂಗ ಹೊರಗಡೆಯಿಂದ ನೋಡಿದ್ರೆ ಎಷ್ಟು ಚಂದ ಕಾಣತೈತಿ ನೋಡ್ರಿ ಪೀಕ್ ನಾವು ಈ ಹೊರಗಡೆಯಿಂದ ನೋಡಿದ್ರೆ ಎಷ್ಟು ಚಂದ ಕಾಣತೈತಿ ಆದ್ರೆ ಸಮೀಪ ಹೋಗಿ ನೋಡಿದಾಗ ಇದರಲ್ಲಿ ಇರುವ ಹುಳಕ್ಕೆ ಕಾಣತೈತಿ ಏನಪ್ಪಾ ಅಂತಂದ್ರೆ ಇದು ನೋಡಕ್ಕೆ ಈ ರೀತಿ ಗಿಡ ಕಾಣತೈತಿ ಕರೆ ಇದ್ರ ಒಳಗೆ ಏನಾಗೈತೆ ಅಂದ್ರೆ ಇಡೀದ ಕಾಂಡನ ಕೊರೆದು ಬಿಟ್ಟೈತಿ ಇಲ್ಲಿ ನೋಡ್ರಿ ಇಲ್ಲಿ ತಾವು ನೋಡ್ಬೋದು ಇಲ್ಲಿ ನೋಡ್ರಿ ಇದು ಏನಾಗೈತೆ ಅಂದ್ರೆ ಇದು ಇವತ್ತು ಮುತವಾರ್ ಒಂದೇ ಗ್ರಾಮ ಅಲ್ಲ ಇಂಥ ಒಂದೇ ಗ್ರಾಮ ಅಲ್ಲ ಆಮೇಲೆ ಸಂಪಗಾವ ಬೈ ಇಡೀ ಬೈಲೊಂಗಲ್ ತಾಲೂಕು ಬೆಳಗಾವಿ ತಾಲೂಕು ಸೌದತ್ತಿ ತಾಲೂಕು ಸುಮಾರು ತಾಲೂಕುಗಳೆಲ್ಲ ಎಲ್ಲ ಕಡೆನೂ ಕೂಡ ಈ ರೀತಿಯಾದಂಥ ಪರಿಸ್ಥಿತಿ ಆಗೈತಿ ಇವತ್ತ ರೈತಗೆ ಏನು ಬೇಕಪ್ಪ ಅಂದ್ರೆ ಒಂದು ಬೆಂಬಲ ಬೆಲೆ ಬೇಕು ಬೆಂಬಲ ಬೆಲೆನನ ಇಲ್ಲ ಅಂತ ಟೈಮ್ ನೋಡೋ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಆದರೂ ಕೂಡ ಬೆಳದ ನೋಡ್ರಿ ನಮ್ಮ ಹಿರಿಯರು ಹೇಳಿದಾರೆ ಬಿತ್ತು ನಾವು ಬಿಡುವುದಿಲ್ಲ ಅಂದ್ರೆ ಯಾವ್ದೋ ಸೈನಿಕರು ನಮ್ ಮುತಿಕೆ ಹಾಕಿರೋ ನಾವು ಬಿತ್ತುಳುವುದ ನಾವು ಬಿಡುವುದಿಲ್ಲ ಅಂತ ಹೇಳಿ ಇವತ್ತಿದ ಲುಕ್ಸಾನ್ ಆಗತ್ತಂದ್ರೂ ಕೂಡ ಇದನ್ನ ಬಿಟ್ಟೇ ಇಲ್ಲ ಬೆಳದ್ದಾರ ಆದ್ರ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಇವತ್ತ ಒಂದು ಎಕರೆ ನಾವು ಉಳ್ಮೆ ಮಾಡಿ ಇವತ್ತು ಇದನ್ನ ರೆಡಿ ಮಾಡ್ಬೇಕು ಈ ಸ್ಟೇಜ್ಗೆ ರೆಡಿ ಮಾಡ್ಬೇಕಿರ ಮಿನಿಮಮ್ ಏನಿಲ್ಲ ಅಂದ್ರೂ ಐವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ